Hi friends, welcome back to Rangu channel. So ಇವತ್ತು ಕೂಡ ಬೆಳಗ್ಗೆಯಿಂದ ನನಗೆ ಸಾಯಂಕಾಲದವರೆಗೂ ಹೇಗೆ ನನ್ನ ಡೇ ಹೋಯಿತು ಅಂತ ತೋರಿಸ್ತಾ ಇದ್ದೀನಿ, ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಫಸ್ಟು ನಾನು ಹೊಸ್ಲಿಗೆ ರಂಗೋಲಿ ಹಾಕ್ಕೊಳ್ಳೋದ್ರಿಂದ ನನ್ನ ಡೇನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಮುಂದೆ ಎಲ್ಲ ಗುಡಿಸ್ಬಿಟ್ಟು ಅದಾದಮೇಲೆ ಹೊಸ್ಲಿಗೆ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಹೊಸ್ಲನ್ನು ನಾವು ಯಾವುದೇ ಕಾರಣಕ್ಕೂ ತೊಳೆಯಲ್ಲ, ಯಾಕಂದರೆ ರೀಸನ್ ಹೇಳಿದ್ದೀನಿ. ಹೊಸ್ಲು ಅದು ಪಾಲಿಷ್ ಹಾಳಾಗುತ್ತೆ ಅಂದ್ಬಿಟ್ಟು ಒಂದು ಮಡಿ ಬಟ್ಟೆ ಇಟ್ಕೊಂಡು ನೀಟಾಗಿ ಒರೆಸ್ಕೊಂಡು ಈ ರೀತಿ ರಂಗೋಲಿ ಸಿಂಪಲ್ಲಾಗಿ ಹಾಕ್ಕೊತೀನಿ. ಇಲ್ಲಿ ರಂಗೋಲಿ ಬೇಗ ಅಳಿಸೋಗೋದ್ರಿಂದ ಓಡಾಡ್ತಾರೆ ಜಾಸ್ತಿ, ಅಳಿಸೋಗೋದ್ರಿಂದ ಸಿಂಪಲ್ಲಾಗಿ ಈ ರೀತಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಈ ರೀತಿ ರಂಗೋಲಿ ಹಾಕೊಂಡ್ಮೇಲೆ ಬೆಳಿಗ್ಗೆ ಹೆಲ್ದಿ ಡ್ರಿಂಕಿಗೆ ನಾನು ಎಳ್ನೀರನ್ನೇ ತೊಗೊತಾ ಇದ್ದೀನಿ. ಇಲ್ಲಿ ಎಳ್ನೀರು ಹೇರಳವಾಗಿ ಸಿಗೋದ್ರಿಂದ, ನಮ್ಮದೇ ತೋಟ ಇರೋದ್ರಿಂದ ಎಳ್ನೀರೇ ಮಾಮೂಲಿ ಡೈಲಿ ಎಳ್ನೀರೇ ಆಗಿಬಿಟ್ಟಿದೆ. ಸೊ ಎಳ್ನೀರು ಕುಡಿತಾ ಇದ್ದೀನಿ. ಅದಾದಮೇಲೆ ತಿಂಡಿಗೆ ಹೆಸರುಬೇಳೆ ಖಾರ ಪೊಂಗಲ್ ಮಾಡೋಣ ಅಂತ ಫಸ್ಟು ಒಂದು ಲೋಟ ಹೆಸರುಬೇಳೆನ ನೀಟಾಗಿ ಹುರ್ಕೊತಾ ಇದ್ದೀನಿ. ಈ ರೀತಿ ಕೆಂಪಗಾಗೋವರೆಗೂ ನೀಟಾಗಿ ಹೆಸರುಬೇಳೆನ ಹುರ್ಕೊಬೇಕು. ಅದಾದಮೇಲೆ ತಣ್ಣಗಾಗಕ್ಕೆ ಬಿಟ್ಟು ಇದಕ್ಕೆ ಒಂದು ಲೋಟ ಅಕ್ಕಿ ಸೇರಿಸಿ ನೀಟಾಗಿ ತೊಳ್ಕೊಬೇಕು. ಒಂದು ಲೋಟ ಹೆಸರುಬೇಳೆಗೆ ಒಂದು ಲೋಟ ಅಕ್ಕಿ, ಈ ರೀತಿ ನಾನು ಅಳತೆ ತೊಗೊಳ್ಳೋದು. ಅಕ್ಕಿ ಎಷ್ಟು ತೊಗೊತೀವೋ ಅದ್ರ ಒಂದು ಲೋಟ ಹೆಸರುಬೇಳೆ ಅಥವಾ ಮುಕ್ಕಾಲು ಲೋಟ ಹೆಸರುಬೇಳೆ ತೊಗೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅರ್ಧಕ್ಕೆ ಅಂದರೆ ಒಂದು ಲೋಟಕ್ಕೆ ಮುಕ್ಕಾಲು ಭಾಗ ಅಥವಾ ಒಂದಕ್ಕೆ ಒಂದು, ಈ ರೀತಿ ನಾವು ಹೆಸರುಬೇಳೆ ಅಕ್ಕಿ ತೊಗೊಂಡಾಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂದು ಮೂರು ವಿಷಲ್ ಹಾಕ್ಸ್ಕೊ, ಕುಕ್ಕರಲ್ಲಿ ಮೂರು ವಿಷಲ್ ಆಗಬೇಕು. ಸೊ ಇಲ್ಲಿ ಖಾರ ಪೊಂಗಲ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮೂರು ವಿಷಲ್ ಆಯಿತು, ಅದನ್ನು ತೆಗೆದು ನೋಡ್ತಾ ಇದ್ದೀನಿ. ನೀಟಾಗಿ ಬೆಂದಿದೆ. ಅದನ್ನು ಚೆಕ್ ಮಾಡಿಕೊಂಡು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಈಗ ಇದಕ್ಕೆ ನಾವೇನು ಮಾಡಬೇಕು, ಒಗ್ಗರಣೆ ಹಾಕಬೇಕಾಗುತ್ತೆ. ಸೊ ಇದಕ್ಕೆ ಒಗ್ಗರಣೆ ಹಾಕಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಪಕ್ಕದಲ್ಲಿ ಫಸ್ಟು ಬಾಣಲೆ ಇಟ್ಕೊಂಡು ಅದಕ್ಕಿಂತ ಮುಂಚೆ ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಉಪ್ಪು, ಅದಾದಮೇಲೆ ಕಾಯಿ ತುರಿ ಹಾಕ್ಬಿಟ್ಟು ಸ್ವಲ್ಪ ಸಣ್ಣ ಉರಿಲಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಸೊ ಪಕ್ಕದಲ್ಲಿ ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದು ಟೇಬಲ್ ಸ್ಪೂನು ಜೀರಿಗೆ, ಅಲ್ಲಿ ಎರಡು ಸ್ಪೂನ್ ಹಾಕಿದೆ, ಅದು ಮೇ ಇದಾಗಿದೆ. ಅದಾದಮೇಲೆ ತುರಿದ ಶುಂಠಿ, ಶುಂಠಿನ ತುರ್ಕೊಂಡು ಅಥವಾ ಹೆಚ್ಕೊಂಡು ನಿಮಗೆ ಹೇಗೆ ಕಂಫರ್ಟಬಲು ಆ ರೀತಿ ಶುಂಠಿ ಹಾಕೊಂಡಾದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಸ್ವಲ್ಪ ಅದು ನೀಟಾಗಿ ಬೆನೆ ಅಂದರೆ ಕರ್ಕಲು ಥರ ಬರುತ್ತಲ್ಲ, ಅದಾದಮೇಲೆ ಒಂದು ಹತ್ತರಿಂದ ಹನ್ನೆರಡು ಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿಕಾಯಿನ ನೀಟಾಗಿ ಹುರ್ಕೊಂಡು ಅದನ್ನು ತೆಗೆದು ಏನು ಖಾರ ಪೊಂಗಲ್ ಅಂದರೆ ಅಕ್ಕಿ ಬೇಳೆ ಬೇಯಿಸ್ಕೊಂಡಿರ್ತೀವೋ ಹೆಸರು ಬೇಳೆ, ಅದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಟೇಸ್ಟಿಯಾದ ಖಾರ ಪೊಂಗಲ್ ರೆಡಿ. ಸೊ ನಾವೆಲ್ಲ ತಿಂಡಿ ತಿಂದ್ವಿ. ಅದಾದಮೇಲೆ ಹೂವು ತಂದಿದ್ರು ಅಮ್ಮ ತೋಟದಿಂದ, ಅದನ್ನು ಹೂ ಮುಡಿಸಿ ಪೂಜೆ ಮಾಡೋಂಥ ಮಗನಿಗೆ ಹೇಳ್ದೆ. ಅದಾದಮೇಲೆ ಇಲ್ಲಿ ಮಳೆಯಲ್ಲಿ ಹೊರಗಡೆ ಬಟ್ಟೆ ಹಾಕೋಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಅದಕ್ಕೆ ನಮ್ಮ ಯಜಮಾನ್ರು ಏನು ಮಾಡಿದ್ರು, ಅಮ್ಮಂಗೆ ಈ ರೀತಿ ಕ್ಲಾತ್ ಹ್ಯಾಂಗರ್ನ ಹಿಂದ್ಗಡೆ ಹಾಕ್ಕೊಟ್ರು. ಸೊ ಅಲ್ಲಿ ವೆಲ್ಡ್ ಮಾಡಿ ಹಾಕಿದ್ದು, ಅಂದರೆ ಮೇಲ್ಗಡೆ ಸೀಟ್ ಇದೆ ನಮ್ಮದು, ಅದಕ್ಕೆ ವೆಲ್ಡ್ ಮಾಡಿ ಈ ಥರ ಹಾಕ್ಕೊಟ್ಟು ಅಮ್ಮಂಗೆ ಯಾವ ರೀತಿ ಹಾಕೋದು ಅಂತ ನಾವು ಹೇಳ್ಕೊಡ್ತಾ ಇದ್ವಿ, ಇಳಿಸೋದು ಹೇಗೆ, ಹಾಕೋದು ಹೇಗೆ ಹೇಗೆ ಅಂತ. ಸೊ ಸಿಂಪಲ್, ಈಸಿ, ಆರಾಮಾಗಿ ಹಾಕೊಬೋದು. ಮಳೆ ಬಂದರೂ ಆರಾಮು, ನೆರಳಿರುತ್ತೆ. ಸೊ ಈ ರೀತಿ ಇರುತ್ತೆ. ಇದನ್ನು ನಾವೇ ಹಾಕೋದು. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದು ಮಾಡಿಸ್ಕೊತೀನಿ ಅಂದರೆ ಕೆಳಗಡೆ ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ. ಸೊ ಕಾಂಟ್ಯಾಕ್ಟ್ ನೀವು ಮಾಡ್ಬೋದು. ಗ್ಯಾರಂಟಿ ವಾರಂಟಿ ಎಲ್ಲ ಇರುತ್ತೆ. ಸೊ ನೀವು ಟ್ರೈ ಮಾಡ್ಬೋದು, ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಮನ್ನ. ಅದಾದಮೇಲೆ ಇಲ್ಲಿ ನನ್ನ ಮಗಂದು ಹಳೇ ಫೋಟೋ ಇತ್ತು, ಅಂದರೆ ಚಿಕ್ಕ ಮಗುನ ಫೋಟೋ. ಅದನ್ನು ಹಾಕ್ಬಿಟ್ಟು ಡಿ ಮಾರ್ಟಿಂದ ಒಂದು ಬಟರ್ಫ್ಲೈ ತೊಗೊಂಡಿದ್ವಿ, ಕಲರ್ ಕಲರ್ದು ಬಟರ್ಫ್ಲೈ. ಅದರಲ್ಲಿ ಅದನ್ನು ಒಂದು ಗೋಡೆ ಸ್ವಲ್ಪ ಖಾಲಿ ತಂದ್ಬಿಟ್ಟು ಆ ಫೋಟೋ ಹಾಕ್ಬಿಟ್ಟು ಸ್ವಲ್ಪ ಬಟರ್ಫ್ಲೈ ಅಂಟಿಸಿ ಸ್ವಲ್ಪ ಡೆಕೋರೇಷನ್ ಮಾಡ್ಸ ಮಾಡೋಣ ಅಂದ್ಬಿಟ್ಟು ಅಂಟಿಸ್ತಾ ಇದ್ದೀವಿ. ಆ ಫೋಟೋ ಹಾಕಿದ್ವಿ. ಅದ್ಮೇಲೆ ಬಟರ್ಫ್ಲೈ ಹೇಗೆ ಹಾಕೋದು ಅಂತ ತಲೆ ಕೆಟ್ಟೋಯ್ತು. ಫಸ್ಟು ಹೀಗೆ ಹಾಕಿದ್ರು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಫಸ್ಟು ಒಂಥರ ಅದು ನೀಟಾಗೇ ಕಾಣಿಸಿಲ್ಲ, ಲುಕ್ಕಾಗಿ ಕಾಣಿಸ್ಲಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ಅದನ್ನು ಸ್ವಲ್ಪ ಚೇಂಜ್ ಮಾಡಿದೆ. ಅಂಟಿರ ಅಂಟಿಸಿತ್ತು ಆಲ್ರೆಡಿ, ಅದನ್ನು ಸ್ವಲ್ಪ ತೆಗೆದ್ಬಿಟ್ಟು ಈ ರೀತಿ ರೌಂಡಿಗೆ ಮಾಡೋಣ ಅಂತ. ಸೊ ಆ ಬಟರ್ಫ್ಲೈ ಅಂಟಿಸಿದ್ಮೇಲೆ ಹೊರಗಡೆಯಿಂದ ಒಂದು ಬಟರ್ಫ್ಲೈ, ಇಲ್ಲಿವರೆಗೂ ಮನೆಗೆ ಬಟರ್ಫ್ಲೈಯೇ ಬಂದಿಲ್ಲ. ಅದಾದಮೇಲೆ ಬಟರ್ಫ್ಲೈ, ಒರಿಜಿನಲ್ ಬಟರ್ಫ್ಲೈ ಕೂಡ ಬಂದಿತ್ತು. ಸೊ ಲಾಸ್ಟಲ್ಲಿ ಈ ರೀತಿ ಅಂಟಿಸಿದ್ವಿ. ಸೊ ಇವತ್ತು ನಾನು ನಿಮಗೆ ಒಂದು ಮಿಂತ್ರಾದು ಒಂದು ಚೂಡಿದಾರ್ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ಮಿಂತ್ರಾಯಿಂದ ಒಂದು ಪಾರ್ಸೆಲ್ ಬಂದಿತ್ತು. ಅದು ಆಲ್ರೆಡಿ ನಿನ್ನೆ ಬಂದಿತ್ತು. ನಮ್ಮ ಮಮ್ಮಿ ತೊಗೊಂಡು ಇಟ್ಕೊಂಡಿದ್ರು. ಅದು ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ಮಿಂತ್ರಾ. ಸೊ ಓಪನ್ ಮಾಡಿ ಅದಾದಮೇಲೆ ನಿಮಗೆ ತೋರಿಸ್ತೀನಿ. ಸೊ ಈ ರೀತಿ ಇದೆ. ಕಲರ್ ಬಂದು ಕ್ರೀಮ್ ಕಲರು, ಕ್ರೀಮ್ ಕಲರ್ಗೆ ಆರೆಂಜ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಸೊ ಈ ರೀತಿ ಇದೆ. ಇದು ಫಸ್ಟ್ ಬಂದು ದುಪ್ಪಟ್ಟ. ಇದು ದುಪ್ಪಟ್ಟಾಗೂ ಅಷ್ಟೇ, ಇದೆಲ್ಲ ಥ್ರೆಡ್ ವರ್ಕ್, ಆ್ಯಕ್ಚುಲಿ ಕಾಟನ್ ಇದು, ಪ್ಯೂರ್ ಕಾಟನ್ ಇದು. ಇದು ಥ್ರೆಡ್ ವರ್ಕು. ಇದು ಈ ರೀತಿ ಆರೆಂಜ್ ಕಲರಲ್ಲಿ ಈ ಈ ಥರ ಡಿಸೈನ್ ಇದೆ. ಅದಾದಮೇಲೆ ಸೊ ಇದು ಪ್ಯಾಂಟ್ ಬಂದು, ಇದು ಆ್ಯಕ್ಚುಲ್ ಪ್ರೈಸ್ ಬಂದು ಕಾಣಿಸ್ತಾ ಇದೆ ಅನ್ಕೊತೀನಿ ನಿಮಗೆ.
Four thousand nine hundred and ninety nine rupees, ಅಂದರೆ ಫೈವ್ ತೌಸಂಡ್ ರುಪೀಸ್ ಅಂತ ಅವ್ರು ಹಾಕಿದ್ದಾರೆ. ಸೊ ನನಗೆ ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತಕ್ಕೆ ಸಿಕ್ತು, ಅಂದರೆ ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತಾಯಿತು. ಈ ಥರ ಇದೆ ಪ್ಯಾಂಟು, ತುಂಬ ಚೆನ್ನಾಗಿದೆ, ಪ್ಯೂರ್ ಕಾಟನ್ ಇದು. ಸೊ ಈ ರೀತಿ ಇದೆ ಪ್ಯಾಂಟು. ಇದು ವೈಟ್ ಅಲ್ಲ, ಆಫ್ ವೈಟು, ಅಂದರೆ ಕ್ರೀಮ್ ಕಲರ್ ಬರುತ್ತೆ. ಸೊ ನೋಡಿ ಪ್ಯಾಂಟ್ ಹೀಗಿದೆ, ಎಲಾಸ್ಟಿಕ್ ಇದೆ, ಇಲ್ಲಿ ಎಲಾಸ್ಟಿಕ್ ಇದೆ ವಿತ್ ನಿಮಗೆ ಕಟ್ಕೋಬೋದು. ಅದಾದಮೇಲೆ ಪ್ಯಾಕೆಟ್ ಇದೆ ಎರಡು, ಈ ಸೈಡ್ ಒಂದು ಈ ಸೈಡ್ ಒಂದು. ನನಗೆ ತುಂಬ ಇಷ್ಟ ಆಯಿತು. ನನಗೆ ಪರ್ಸ್ನಲಿ ಪ್ಯಾಕೆಟ್ ಇದ್ದರೆ ತುಂಬ ಇಷ್ಟ ಆಗುತ್ತೆ ಪ್ಯಾಂಟ್ಗಳಲ್ಲಿ. ಅದಾದಮೇಲೆ ಕೆಳಗಡೆ ಪ್ಯಾಂಟ್ಗೆ ಈ ರೀತಿ ಡಿಸೈನ್ ಇದೆ, ಎರಡು ಆರೆಂಜು ಪ್ಲಸ್ ಮಧ್ಯದಲ್ಲಿ ಗೋಲ್ಡು, ಈ ರೀತಿ ಇದೆ ಪ್ಯಾಂಟು. ಪ್ಯೂರ್ ಕಾಟನ್ನು, ಒಂದು ಸೈಜ್ ಚಿಕ್ಕ ಆಗುತ್ತೆ. ಸೊ ಅದಾದಮೇಲೆ ಇದು ಬಂದು ಟಾಪ್ ಇದು. ಸೊ ಟಾಪ್ ಬಂದು ಈ ರೀತಿ ಇದೆ. ಇದು ಆಫ್ ವೈಟ್ ಅನ್ನೋದಕ್ಕಿಂತ ಕ್ರೀಮ್ ಕಲರ್ ಇದು. ಸೊ ಇದು ಸ್ಲೀವ್ಲೆಸ್ ಕೊಟ್ಟಿದ್ದಾರೆ. ನಿಮಗೆ ಬೇಕು ಅಂದರೆ ತ್ರೀ ಫೋರ್ತು ಸ್ಲೀವ್ಸ್ ಕೂಡ ಕೊಟ್ಟಿದ್ದಾರೆ. ಈ ರೀತಿ ಇದೆ ಸ್ಲೀವ್ಸು. ಸೊ ನೋಡಿ ಈ ರೀತಿ ಇದೆ. ನೆಕ್ ಡಿಸೈನ್ ಬಂದು ಈ ರೀತಿ ಇದೆ. ಇದೆಲ್ಲ ಥ್ರೆಡ್ ವರ್ಕ್ ಇದು, ಗೊತ್ತಾಗ್ತಾ ಇದೆ ಅನಿಸುತ್ತೆ. ಸೊ ಇದು ಏನಂದರೆ ಇಲ್ಲಿವರೆಗೂ ಓಪನ್ ಇದೆ ಆಲ್ಮೋಸ್ಟ್ ಆಲ್. ನೋಡಿ ಓಪನ್ ಬಂದು ಇಲ್ಲಿಂದ ಬಂದು ಇಲ್ಲಿವರೆಗೂ ಓಪನ್ ಇದೆ. ಅಂದರೆ ಇಲ್ಲಿ ನೋಡಿ, ತೋಳಿಂದ ಇಷ್ಟು, ಅಂದರೆ ಇಷ್ಟೇ ಇಷ್ಟು ಕ್ಲೋಸು, ಇನ್ನೆಲ್ಲ ಓಪನ್ ಇದೆ. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಸ್ಟಿಚ್ ಮಾಡಿ ಇಟ್ಕೊಳ್ಳೋಣ ಅಥವಾ ಎಕ್ಸ್ಚೇಂಜ್ ಮಾಡೋಣ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಆ್ಯಕ್ಚುಲಿ ಎಂಬ್ರಾಯ್ಡ್ರೆ, ಎಂಬ್ರಾಯ್ಡ್ ವರ್ಕು, ಥ್ರೆಡ್ ಇದು. ಸೊ ಯಾವುದು ಕೂಡ ಹೋಗಲ್ಲ. ಆರೆಂಜ್ ಕಲರ್ ಕಾಂಬಿನೇಷನ್ನು, ಕ್ರೀಮ್, ಇದು ಕ್ರೀಮ್ ಆಫ್ ವೈಟು, ಅಂದರೆ ಕ್ರೀಮ್ ಕಲರೇ ಬರುತ್ತೆ ಇದು. ಸೊ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಮಾತಾಡೋಷ್ಟಿಲ್ಲ, ತುಂಬಾ ಚೆನ್ನಾಗಿದೆ. ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಕೊಡ್ಬೋದು ಅನಿಸ್ತು ನನಗೆ, ಚೆನ್ನಾಗಿದೆ. ಸೊ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. ಸ್ಲೀವ್ಸು ನಿಮಗೆ ಸ್ಲೀವ್ಸ್ ಬೇಡ ಅಂದರೆ ವಿತೌಟ್ ಸ್ಲೀವ್ಸು ಹೀಗೆ ಹಾಕೋಬೋದು, ಇಲ್ಲ ಸ್ಲೀವ್ಸ್ ಬೇಕಂದರೆ ನೋಡಿ ಇದಿದೆಯಲ್ಲ, ಇದನ್ನು ನೀವು ಅಟ್ಯಾಚ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಪ್ಯೂರ್ ಕಾಟನ್ ಇದು. ನೀವು ಸೈಜ್ ತೊಗೊಬೇಕಾದ್ರೆ ಒಂದು ಸೈಜ್ ದೊಡ್ಡ ತೊಗೊಳ್ಳಿ, ಯಾಕೆಂದರೆ ಅದು ಒಂದು ಸರಿ ನೀರಿಗೆ ಹಾಕಿದ್ಮೇಲೆ ಒಂದು ಸೈಜ್ ಚಿಕ್ಕ ಆಗುತ್ತೆ ನನಗನ್ಸೋ ಪ್ರಕಾರ. ಸೊ ತುಂಬಾ ಚೆನ್ನಾಗಿದೆ ನೋಡಿ. ಪ್ಯಾಂಟ್, ದುಪ್ಪಟ್ಟ ಆ್ಯಂಡ್ ಮೇಲೆ ಟಾಪ್, ಇದಕ್ಕೆ ಮೂರು ಸೇರಿ ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ. ನನಗೇನು ಜಾಸ್ತಿ ಆಯಿತು ಅಂತ ಅನಿಸಲಿಲ್ಲ. ನೀವು ಹೊರಗಡೆ ಹೋದರೆ ಇದೆಲ್ಲ ಟೂ ತೌಸಂಡ್ ಮೇಲೆ ಹೇಳ್ತಾರೆ, ಅಂದರೆ ಹೊರಗಡೆ ಶಾಪಲ್ಲೇ ಹೋಗಿ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ. ಇದರಲ್ಲಿ ಕಲರ್ಸ್ ಆಪ್ಷನ್ಸ್ ಇದೆ. ಸೊ ನಾನು ಈ ಕಲರ್ ತೊಗೊಂಡಿದ್ದೀನಿ, ನಿಮಗೆ ಇಷ್ಟ ಆಯಿತು ಅಂದರೆ ನೀವು ತೊಗೊಬೋದು. ನಿಮಗೇನಾದರೂ ಬೇಕಂದರೆ ನಾನು ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಹಾಕಿರ್ತೀನಿ. ಸೊ ತೆಗ್ ಅದನ್ನು ನೀವು ಹೋಗಿ ಚೆಕ್ ಮಾಡಿ, ಇಷ್ಟ ಆದರೆ ತೆಗೆದುಕೊಳ್ಳಿ.
ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you, bye.